ಮಾನ್ಯ ಅಧ್ಯಕ್ಷರೇ, ಸುದೀರ್ಘವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಉತ್ತರದಲ್ಲಿ ಅವರೇ ಹೇಳಿದ್ದಾರೆ, ಸುಮಾರು 945 ರೈತರಿಗೆ ಇನ್ನೂ ಬೆಳೆ ವಿಮೆ ಅವರಿಗೆ ತಲುಪಿಲ್ಲ. ಕೆಲವೊಂದು ಬೋನ್ಸ್ ಆಗಿದೆ, ವಾಪಸ್ ಆಗಿದೆ. ಯಾಕೆ ತಲುಪಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಇದೆ. ಬೆಳೆ ವಿಮೆ ಅವ್ರಿಗೆ ಸಿಗಬೇಕಾಗಿತ್ತು. ಆಮೇಲೆ ಸನ್ಮಾನ್ಯ ಅಧ್ಯಕ್ಷರೇ, ಈ ಸಲ ಅಂತೂ ನಮ್ಮ ಎಲ್ಲರಿಗೂ ಗೊತ್ತಿದೆ, 5 ತಿಂಗಳಿಂದ ಸತತವಾಗಿ ಮಳೆ ಬಂದು ರೈತರ ಬೆಳೆ 3 ಸಲ, ಮೊದಲನೇ ಸಲ ಮೇನಲ್ಲಿ ಬಿತ್ತಿದ್ರು, ಆಮೇಲೆ 1 ತಿಂಗಳ ಮಳೆ ಬರಲಿಲ್ಲ, ಅದನ್ನು ಮತ್ತೆ ಹರಗಿ ಮತ್ತೊಮ್ಮೆ ಬಿತ್ತಿದ್ರು. ಮತ್ತೊಮ್ಮೆ ಬಿತ್ತಾಗ ಅತಿವೃಷ್ಟಿ ಮಳೆಯಿಂದ ಹಾನಿಯಾಗಿ ಮತ್ತೊಮ್ಮೆ ಏನಪ್ಪ ಅಂದ್ರೆ ಅದನ್ನು ಕೂಡ ಹರಗಿ ಮತ್ತೊಮ್ಮೆ ಬಿತ್ತಿದ್ರು. ಅದಾದಮೇಲೂ ಕೂಡ ಮಳೆ ಬಂದು ಹಾನಿಯಾಗಿದೆ. ಸ್ವತಃ ಮುಖ್ಯಮಂತ್ರಿಗಳು, ನಮ್ಮ ಉಸ್ತುವಾರಿ ಸಚಿವರು ಅವರನ್ನು ಕರ್ಕೊಂಡ್ಬಂದು ಎಲ್ಲರನ್ನೂ ಸಮೀಕ್ಷೆ ಮಾಡಿದ್ದಾರೆ. ಕೃಷಿ ಸಚಿವರು ನಾನು ಕೂಡ ಸ್ವತಃ ಹೊಲಕ್ಕೆ ಹೋಗಿ ನೋಡಿದ್ದೇವೆ.
ಅಲ್ಲ ಅಲ್ಲಮಪ್ರಭು ಯಾರು ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ಕ್ಲಾರಿಫಿಕೇಶನ್ ಅಲ್ಲ, ಇದು ಸಮಸ್ಯೆ ಬೇಡಿ, ಪ್ರಶ್ನೆ ಉತ್ತರ ಇದು ಮುಗಿಸ್ಬೇಕಲ್ಲ.
ನೀವು ಹೊಲದಲ್ಲಿ ಬೆಳೆ ನಿಂತು ನಾನು ಪಾಯಿಂಟಿಗೆ ಬರ್ತಿದ್ದೀನಿ ಕೇಳ್ರಿ ಸಭಾಧ್ಯಕ್ಷರೇ, ವಿಷಯ ಹೇಳ್ತಾ ಇದ್ದೀನಿ.
ಅದು ವಿಷಯ ಅಂತ ನೀವು ಹೇಳಿದ್ದೀರಿ, ಪ್ರಶ್ನೆ ಕೇಳಿದ್ದೀರಿ, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ಕ್ಲಾರಿಫಿಕೇಶನ್ ಕೇಳಿ ಏನಾಗ್ಬೇಕು?
ವಿಷಯ ಏನಂದ್ರೆ ರೈತರ ಬೆಳೆ ಸಂಪೂರ್ಣ ನಿಂತು ನಾಶ ಆದಾಗ ಇನ್ಶೂರೆನ್ಸ್ ತುಂಬಿರ್ತಕ್ಕಂಥ ಹಣ ನೀವು ಕಟಾವು ಮಾಡಿದಾಗ ನಾವು ಪರಿಶೀಲನೆ ಮಾಡಿ ಕೊಡ್ತೀವಿ ಅಂತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ.
ಓಕೆ
ಕಟಾವು ಮಾಡ್ಲಿಕ್ಕೆ ಅಲ್ಲಿ ಏನೋ ಅವಕಾಶನೇ ಇಲ್ಲ. ಸಂಪೂರ್ಣ ಬೆಳೆ ಹಾನಿಯಾಗಿದೆ, ಅರ್ಧದಷ್ಟು ಇನ್ಶೂರೆನ್ಸ್ ಅನ್ನು ಅವರು ಕೊಡಬಹುದು. ಆಮೇಲೆ ಏನಪ್ಪ ಅಂದ್ರೆ ಕಟಾವು ಆದ ನಂತರ ಎಲ್ಲ ಸಮೀಕ್ಷೆ ಆದ ನಂತರ ಮತ್ತೊಮ್ಮೆ ಅವ್ರಿಗೆ ಏನಪ್ಪ ಅಂದ್ರೆ ಇನ್ಶೂರೆನ್ಸ್ ಕೊಡ್ಲಿಕ್ಕೆ ಬರ್ತದೆ. ರೈತರು ಬಹಳ ಕಷ್ಟದಲ್ಲಿದ್ದಾರೆ. ನಿನ್ನೆ ಸಭಾಧ್ಯಕ್ಷರೇ, ನಿನ್ನೆ ಪಾನೆಗಾಂವ್ ಅಂತ ಹೇಳಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರ್ತಕ್ಕಂಥ ಕ್ಷೇತ್ರದಲ್ಲಿ ಸುಮಾರು ಈಗಾಗಲೇ 85 ರೈತರು ಸತ್ತಿದ್ದಾರೆ. ನಿನ್ನೆ ಏನಪ್ಪ ರೈತನ ಆತ್ಮಹತ್ಯೆ, ಲಂಬಾಣಿ ರೈತ 3 ಲಕ್ಷ ಸಾಲ ಇಟ್ಟುಕೊಂಡು ಏನಪ್ಪ ಅಂದ್ರೆ ಬೆಳೆ ಬರದೆ ರೈತನ ಆತ್ಮಹತ್ಯೆ ಆಗಿದೆ. ಇವತ್ತು ಮಣ್ಣು ಆಗ್ತಾ ಇದೆ ಅದು. ಇಂಥ ಗಂಭೀರವಾದಂಥ ಪರಿಸ್ಥಿತಿಯಲ್ಲಿ ನನ್ನ ಕಳಕಳಿ ಏನಂತೆ, ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನಿಗೆ ನಾವೆಲ್ಲರೂ ಬಹಳ ದೊಡ್ಡ ಮನಸ್ಸು ಮಾಡಿ ಇನ್ಶೂರೆನ್ಸ್ ಮಾಡಿದರೆ ಬೆಳೆ ಸಂಪೂರ್ಣ ಹಾನಿಯಾಗಿದೆ, ಇನ್ಶೂರೆನ್ಸನ್ನು ಇಮಿಡಿಯೇಟ್ ಅವ್ರ ಅಕೌಂಟ್ಗೆ ತಲುಪಂತ ಆಗಬೇಕು.
ಮಂತ್ರಿಗಳೇ,
ಇನ್ಶೂರೆನ್ಸ್ ತಲುಪಿದ್ರು ಕೂಡ ಅವ್ರು ಯಾವಾಗೋ ಮಾಡಿದ್ದ ಸಾಲ ಮುರಿತಾ ಇದ್ದಾರೆ.
ಮಂತ್ರಿ ಅವರೇ, ಆಯ್ತು, ಮಂತ್ರಿ ಅವರೇ ಉತ್ತರ ಕೊಡಿ.
ದಯಮಾಡಿ ಅದನ್ನು ಮುರಿಯದೆ ಅವ್ರಿಗೆ ಏನಪ್ಪ ಅಂದ್ರೆ ಅನುಕೂಲ ಆಗ್ತಕ್ಕಂಥಲ್ಲಿ ಮುಟ್ಟುವಂತೆ ಆಗ್ಬೇಕಂತೇಳಿ ನಾನು ಕೃಷಿ ಸಚಿವರಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ.
ಮಾನ್ಯ ಅಧ್ಯಕ್ಷರೇ, ಅವ್ರಿಗೆ ಗೊತ್ತಿದೆ, ನನ್ನ ಹತ್ರ ಚರ್ಚೆನೂ ಮಾಡೋರೆ. ಹೆಚ್ಚು ಈ ಇನ್ಶೂರೆನ್ಸಿಂದ ರೈತರಿಗೆ ಫಸಲ್ ಬಿಮಾ ಅನುಕೂಲ ಆಗಿದೆ. ಅದರಲ್ಲಿ ಬಹುಶಃ ಏನು ಇವರು 900 ಜನಕ್ಕೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ವಿವಿಧ ಕಾರಣಕ್ಕೆ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ಅನ್ನೋದು ಸಹ ಅವ್ರಿಗೆ ಗೊತ್ತಿದೆ. ಬಟ್ ಈಗ ನಾವು ಒಟ್ಟಾರೆ ನಮಗೆ 74 ಲಕ್ಷದ ರೈತರ ರಿಜಿಸ್ಟ್ರೇಷನ್, ಮೊದಲೆಲ್ಲ ವರ್ಷಕ್ಕೆ 12-15 ಲಕ್ಷ ರಿಜಿಸ್ಟ್ರೇಷನ್ ಆಗ್ತಿತ್ತು. ಈಗ ನಾವು ಹೆಚ್ಚು ನಮ್ಮ ಅಧಿಕಾರಿಗಳು, ಶಾಸಕರನ್ನು ಉಪಯೋಗಿಸ್ಕೊಂಡು, ಸ್ಥಳೀಯ ಪಂಚಾಯತಿಗಳು ಉಪಯೋಗಿಸ್ಕೊಂಡು ಹೆಚ್ಚು ಅವೇರ್ನೆಸ್ ಕೊಟ್ಟಿರೋದ್ರಿಂದ 27 ಲಕ್ಷ 28 ಲಕ್ಷದವರೆಗೂ ಹೋಗಿದೆ. 5,534 ಕೋಟಿ 43 ಲಕ್ಷ ರೈತರಿಗೆ ಇನ್ಶೂರೆನ್ಸ್ ಮೂಲಕ ಪರಿಹಾರ ಕೊಟ್ಟಿದ್ದೀವಿ. ಇಲ್ಲಿ ಬಹುಶಃ ಇವರಿಗೆ ಪರ್ಟಿಕ್ಯುಲರ್ ಆಗಿ ಗುಲ್ಬರ್ಗ ಕಳೆದ ಬಾರಿ 674 ಕೋಟಿ ಒಂದೇ ವರ್ಷದಲ್ಲಿ ಇನ್ಸೂರೆನ್ಸ್ ಬಂದಿದೆ. 3 ವರ್ಷದಲ್ಲಿ 990 ಕೋಟಿ ಅವರಿಗೆ ಪರಿಹಾರ ಹೋಗಿದೆ. ಇವರ ಕಾನ್ಸ್ಟಿಟ್ಯೂನ್ಸಿಗೆ ಬಂದರೆ 3,000 ನೋಂದಣಿ ಆಗ್ತಿತ್ತು, ಈಗ 10,000 ನೋಂದಣಿಗೆ ಹೋಗ್ತಾ ಇದೆ. ಇತಿಹಾಸದಲ್ಲಿ ಇನ್ಸೂರೆನ್ಸ್ ಇಷ್ಟು ಕೊಟ್ಟಿಲ್ಲ ನಾವು, ಇಷ್ಟು ಇನ್ಸೂರೆನ್ಸು ಯಾವತ್ತೂ ಕೊಟ್ಟಿಲ್ಲ. ಮತ್ತು FIDನ ನಾವು ಕನೆಕ್ಟ್ ಮಾಡಿದ್ವಿ. ಮೊದಲು FID connect ಆಗ್ತಿರ್ಲಿಲ್ಲ, ಒಂದು ಸ್ವಲ್ಪ ವ್ಯತ್ಯಾಸಗಳಾಗ್ತಿತ್ತು. ಈಗ FID connect ಮಾಡಿದ್ವಿ ಮತ್ತು ಪ್ರಿವೆಂಟ್ ಸೋಯಿಂಗ್ ಕೊಡ್ತಾ ಇದ್ದೀವಿ. ಜೊತೆಗೆ ಇದು ಒಂದು ಫೈನಲ್ ಕ್ರಾಪ್ ಸರ್ವೆನಲ್ಲೂ ಸಹ ಅವ್ರಿಗೆ ದುಡ್ಡು ಸಿಗ್ತಾ ಇದೆ. ಮತ್ತು ಯಾವುದಾದ್ರು ಸಣ್ಣ ಪುಟ್ಟ ಕೇಸ್ ಬಂದರೆ DC ಹಂತದಲ್ಲಿ ರೈತರ ಪರವಾಗೇ ಕ್ಲಿಯರ್ ಆಗಿದೆ ಇಲ್ಲಿವರೆಗೆ. ಆಮೇಲೆ ನಮ್ಮ ಸೆಕ್ರೆಟ್ರಿಗೆ ಬಂದಾಗ್ಲೂ ಯಾವುದನ್ನು ಸಹ ನಾವು ರಿಜೆಕ್ಟ್ ಮಾಡಿಲ್ಲ, ರೈತರ ಪರವಾಗಿ ಮಾಡಿದ್ದೀವಿ. ಒಂದೋ ಎರಡೋ ಕೇಸು ಗೌರ್ಮೆಂಟ್ ಆಫ್ ಇಂಡಿಯಾಗೆ ಹೋಗಿದೆ, ಅಲ್ಲೂ ಫಾಲೋಅಪ್ ಮಾಡಿ ಅಲ್ಲಿ ಕೇಂದ್ರದ ಕೃಷಿ ಸೆಕ್ರೆಟ್ರಿ ಹತ್ರನೂ ಸಹ ಅಲ್ಲೂ ಕ್ಲಿಯರ್ ಮಾಡಿಸಿದ್ದೀವಿ. ರೈತರಿಗೆ ಇನ್ಸೂರೆನ್ಸ್ನಲ್ಲಿ ಈ ಸಾರಿ ನಮ್ಮ ಪ್ರಿಯಾಂಕ್ ಅವ್ರು ಹೇಳ್ದಾಗೆ ಅತಿ ಹೆಚ್ಚು ಇತಿಹಾಸದಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾವು ಕಳೆದ 2.5 ವರ್ಷದಲ್ಲಿ. ಸೊ ಇಷ್ಟು ಇದಲ್ಲದೆ ನಾವು ಅತಿವೃಷ್ಟಿಗೆ ಪರಿಹಾರ ಕೊಡ್ತಕ್ಕಂಥ ಸಪ್ರೇಟ್, ಇದೇ ಸಪ್ರೇಟ್. ನಾವು ಇನ್ನೂ ರಿಜಿಸ್ಟರ್ ಆಗಲಿ ಅಂತೀವಿ. ನಾವು 2% ರೈತರು ಕಟ್ಟೋದು, 98% ಸರ್ಕಾರ ಕಟ್ಟುತ್ತೆ. ಅದರಿಂದ ನಮ್ಮೆಲ್ಲ ಶಾಸಕರು ಅದು ಬೆಳೆ ಹಾನಿ ಆಗಲಿ ಆಗದೇ ಇರಲಿ, ಬೇಸಿಗೆ ಬರಲಿ ಮಳೆ ಹುಯ್ಲಿ, ಇನ್ಸೂರೆನ್ಸ್ ಮಾಡಿಸಿದ್ರೆ 2% ಅಷ್ಟೇ ಅವರಿಗೆ ಬರ್ಡನ್ ಆಗೋದು. ಬಟ್ ಒಂದಲ್ಲ ಒಂದು ಅನುಕೂಲ ಆಗುತ್ತೆ. ಈ ಥರ ಸಮಸ್ಯೆಗಳು ಬಂದಾಗ ಸಾಕಷ್ಟು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ಇನ್ನೂ ಮಾಡಲಿ. ನಾವು ಯಾವುದೇ ಇಲ್ಲೇನು 900 ತಪ್ಪಿದೆ ಅದು ಅಂತ ಏನೋ ಒಂದು 136 ಜನಕ್ಕೆ ಮಾತ್ರ ಒಂದು ರಿಟರ್ನ್ ಹೋಗಿದೆ, ಅದನ್ನು ಸಹ ಸರಿಪಡಿಸೋ ಪ್ರಯತ್ನ ಮಾಡ್ತಿದ್ವಿ. ಉಳಿದಂಥದ್ದು ಡೀಟೇಲ್ ಕೊಟ್ಟಿದ್ದೀವಿ ಯಾವ್ಯಾವ ಕಾರಣಕ್ಕೆ ಕೆಲವರು ಫೇಲ್ ಆಗಿದ್ದಾರೆ ಅಂತ. ಸೊ ಅದನ್ನು ಯಾವುದನ್ನು ಸರಿಪಡ್ಸೋಕ್ಕೆ ಸಾಧ್ಯನೋ ಅದು ಮಾಡ್ತೀವಿ.
ಸರ್, ನಾನು ಮೊದಲೇ ಹೇಳಿದೆ, ಸರ್ಕಾರಕ್ಕೆ ನಮ್ಮ ಉಸ್ತುವಾರಿ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತೇಳಿ. ಯಾಕಂದರೆ ಇತಿಹಾಸದಲ್ಲಿ ಎಂದೂ ಬರಲಾರ ಇನ್ಶೂರೆನ್ಸ್ ಬಂದಿದೆ. ಆದರೆ ನನ್ನ ಕಳಕಳಿಯಿಂದ ಹಿಂದೆ ಉಳಿದಿರ್ತಕ್ಕಂಥ 905 ಜನ ರೈತರೇನು ಉಳಿದಿದ್ದಾರೆ, ಇನ್ಶೂರೆನ್ಸ್ ತುಂಬಿ ಅವರಿಗೆ ಬಂದಿಲ್ಲ. ಅದನ್ನು ತಾವು ಒದಗಿಸಿಕೊಡಬೇಕು ಮತ್ತು ಬೆಳೆ ವಿಮೆ ಮಾಡಿಸುವ ರೈತರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಆಗಬೇಕು. ಸರ್ಕಾರವೇ ವಿಮಾ ಕಡ್ಡಾಯವಾಗಿ ಮಾಡಿ ರೈತರಿಗೆ ನೆರವಾಗಬೇಕು. ಬ್ಯಾಂಕ್ ಖಾತೆ ಇರುವ ಎಲ್ಲ ರೈತರಿಗೂ ಕೂಡ ವಿಮೆ ರಕ್ಷಣೆ ತಾನಾಗಿ ಅನ್ವಯ ಆಗುವಂತೆ ಚಿಂತನೆ ನಡೆಸಿ ವಿನೂತನ ಯೋಜನೆಯನ್ನು ರೂಪಿಸಬೇಕು. ಕೆಲವೊಂದು ರೈತರಿಗೆ, ಸಣ್ಣ ರೈತರಿಗೆ ತುಂಬಲಿಕ್ಕೆ ಆಗೋದಿಲ್ಲ, ಗೊತ್ತಿರೋಂಗಿಲ್ಲ. ಸರ್ಕಾರ ಏನಾದರೂ ಒಂದು ವಿನೂತನ ಯೋಜನೆ ಮಾಡಿ ಅವರನ್ನು ಸಹಾಯಕ್ಕೆ ಬರಬೇಕಂತೇಳಿ ಕಳಕಳಿ ವಿನಂತಿ.
ಆಮೇಲೆ ಗುಲ್ಬರ್ಗದಲ್ಲಿ ಮಿಡ್ ಸೀಸನ್ ಅಡ್ವರ್ಸಿಟಿನಲ್ಲೂ ಸಹ 203 ಕೋಟಿ ಕೊಟ್ಟಿದ್ದೀವಿ. ಈ ಎಲ್ಲ 3 ಹಂತದಲ್ಲಿ ಪೇಮೆಂಟ್ ಮಾಡಲಿಕ್ಕೆ ಈ ಸರ್ಕಾರ ನಾವು ಬಂದ ಮೇಲೇ ಮಾಡಲಿಕ್ಕೆ ಸಾಧ್ಯ ಆಗಿರೋದು ಮಾಡಿದ್ದೀವಿ. ಸೊ ಅವರೇನು ಸ್ವಲ್ಪ ಬೇರೆ ಅಡ್ವೈಸ್ ಮಾಡ್ತಾ ಇದ್ದಾರೆ, ಅದನ್ನು ಸಹ ಕನ್ಸಿಡರ್ ಮಾಡ್ತೀವಿ.